ಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೆ ಇಂದೇ ಭೇಟಿ ಕುಡಿ ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ ಶಾಫರ್ ದೀಪಾವಳಿಗೆ ಮಾತ್ರ ನಾನೇನು ಹೇಳದಕ್ಕ ಇಲ್ಲ ಅದು ನಿಮ್ ನಿಮ್ಗೆ ಆಗ್ಬೇಕು ಅನ್ನೋ ಆಸೆ ಇತ್ತು ಇಲ್ಲ ಇಲ್ಲ ಇಲ್ಲ